Happy birthday. ಇವತ್ತು ನಮ್ಮಣ್ಣಂದು ಹುಟ್ಟುಹಬ್ಬ. ಅವರ ಹೆಸರು ಹೇಳ್ತೀನಿ ನೋಡಿ. ಇವತ್ತು ನಮ್ಮ ಅಣ್ಣ ನಂದು ಜಾನು ಬೇಕ್ರಿ ಗೋವಾ ಬೇಕರಿಯಲ್ಲಿ ಕೆಲಸವನ್ನು ಮಾಡುತ್ತಾರೆ. ಇವರು ಚೆನ್ನಾಗಿ ಪಾವ್ ಅನ್ನು ಮಾಡುತ್ತಾರೆ. ಇವರು ರಣ ಜಂಗ್ಲಿ, ಇವರು ರಣ ಜಂಗ್ಲಿ ಕ್ರಿಕೆಟನ್ನು ಆಡುತ್ತಾರೆ ಮತ್ತು ಬೆಂಕಿ ಚೆಂಡು. ಮತ್ತು ಇವರು ಸಂಜೆಗೆ ಗೆದ್ದಿಬೆಲ್ಲ ಪಾರ್ಟಿ ಕೊಡಬೇಕಂತ ಕೇಳಿಕೊಳ್ಳುತ್ತಿದ್ದೇನೆ. ರವಿ ಸಿಂಗರ್ ಕುಮಟಾ ಅಂಕಲ್ ಅಂಗಡಿ ಬಲ್ ಕ್ರಾಸ್ ಹಣ ಇವತ್ತಿ ಪಾಸ್ ಅಂತ ತಿಳಿಸ್ತಿದ್ದೇನೆ. ದೇವ್ರ ಕೊಡೆ ನಿಮಗೆ ಐಸರಿಗೆ ಕೊಟ್ಟು ಚಿಕನ್ ಬಿರಿಯಾನಿ ಕೊಟ್ಟು ಕಾಪಾಡಕ್ಕೆ ದೇವರ ಹತ್ರ ಪ್ರಾರ್ಥನೆ ಜನಗಣಪತಿಗೆ. ಬರಬೇಕು ಬರಬೇಕು ಅಣ್ಣನ ಬರ್ತಡೆಗೆ, ಕಾಡುಕೊಳ್ಳಿ ಹೋಗ್ತೈತೆ ಅಣ್ಣ ಬರ್ತಡೆಗೆ. ಕೆಕಂ ಕೆಕಂ ಸು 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 ಡಮರ್ ಕೆಕಂ ಕೆಕಂ ಸು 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 ಡಮರ್. ಅಣ್ಣನ ಬರ್ತಡೆಗೆ ಪಾಯಸ ಮಾಡೋಣ ನಾವು, ಒಂದೊಂದು ಗ್ಲಾಸ್ ಒಂದು ಕುಡಿದು ಬಿಡೋಣ. ಅಣ್ಣನ ಬರ್ತಡೆಗೆ ಗಿಫ್ಟ್ ಕೊಡೋಣ ನಾವು, ನಡ್ರಿಗೆ ಊಟವನ್ನು ಹಾಕಿ ಬಿಡೋಣ. ಕೊ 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 ಸಟ್ ಪಟ್ ಡುಡುಮ್ ಗಡ ಗಡ ಗಡ್ಡಕ್ಕು ಗೊಟ್ರು ಗೊಟ್ರು. Happy birthday. ಇವತ್ತು ನಮ್ಮಣ್ಣ ನಂದು ಜಾನು ಬೇಕ್ರಿ ಗೋವಾ, ಜಾನು ಬೇಕ್ರಿ ಗೋವಾ ಚಕ್ಲಿ. ಇವರು ಚಕ್ಲಿ ಅಂತೆ. ಇವರು ಚೆನ್ನಾಗಿ ಪಾವನ್ನು ಮಾಡ್ತಾರೆ. ಇವರು ರಣ ಬೆಂಕಿ ಜಂಗ್ಲೆ, ಸಾರಿ, ರಣ ಜಿಂಗ್ಲಿ ಕ್ರಿಕೆಟನ್ನು ಆಡುತ್ತಾರೆ. ಹಾಗೆ ಇವರು ಗೆದ್ದ ಪಾರ್ಟಿ ಕೊಡಿಸ್ಬೇಕಂತ ಕೇಳ್ಕೊತಿದ್ದೇನೆ. Thank you so much. ಒಳ್ಳೆಯದಾಗುತ್ತೆ, ಖುಷಿ.